ವೇದಿಕೆ ಮೇಲೆ ಉಪಸ್ಥಿತರಾಗಿರುವಂತ ಆಧರಣೀಯ ಕಲಾವಿದರೆ ಈ ಕಲಾವಿದರನ್ನ ಹೆಚ್ಚಿಸ್ಬೇಕು ಪ್ರೀತಿಸ್ಬೇಕು ಗೌರವ ಗೌರವಿಸ್ಬೇಕು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಇಲ್ಲಿ ಎಲ್ಲ ಮಾಧ್ಯಮದವರು ಹಾಗೆ ಎಲ್ಲಾ ತರದ ಜನನೂ ಇಲ್ಲಿ ಇದ್ದೀರಾ ಸೊ ಅವ್ರಿಗೆಲ್ಲ ಆಶೀರ್ವಾದ ಮಾಡಿ ಅಂತ ಮೊದಲೇಸಾಗಿ ಹೇಳ್ಕೊಳ್ತೀನಿ ಎಲ್ಲಿ ನಾರಿಯರನ್ನ ಪೂಜೆ ಮಾಡ್ತಾರೋ ಅಲ್ಲಿ ದೇವತೆಗಳು ಇರ್ತಾರೆ ಅಂತ ಹೇಳ್ತಾರೆ ಹಾಗೆ ಈ ಹೆಣ್ಣು ಮಕ್ಕಳು ಕಷ್ಟಪಟ್ಟು ಒಂದು ಸಂಗೀತನ ಆ ಬೆಳಕಿಗೆ ತಂದಿದ್ದಾರೆ ಆ ಬೆಳಕಿನಲ್ಲಿ ಆ ದೇವ್ರನ್ನ ಕಾಣಲಿ ಅಂತ ನಾನು ಹಾರೈಸ್ತೀನಿ ಅವ್ರು ಮಾಡಿರೋ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ ಅಂತ ಕೇಳ್ತೀನಿ ಯಾಕೆ ಕಾಶಿನಾಥ್ ಅವರು ಮೊದಲು ಒಂದು ಅನುಭವ ಅಂತ ಒಂದು ಪಿಚ್ಚರ್ ಮಾಡಿದ್ರು ಅವರೇ ಹೀಗೆ ಕಷ್ಟಪಟ್ಟು ದುಡ್ಡೆಲ್ಲ ಹಾಕಿ ಊರಿಂದ ದುಡ್ಡು ತಂದು ಎಲ್ಲ ಹಾಕಿ ಎಲ್ಲ ಹಿಂಗೆ ಟ್ರೈಲ್ ಹೀಗೆಲ್ಲ ತೋರಿಸ್ಬೇಕಾದ್ರೆ ಎಲ್ಲರೂ ಹೊರಗೆ ಬರೋದು ಇದೇನು ಸಿನಿಮಾ ರೀ ಇದೆಲ್ಲ ಹೊಲಸ ಭಾಷೆ ಇದೆ ಇದೆಲ್ಲ ಹೊಲಸ್ ಮಾತಿದಾವೆ ಇದು ಅಂತ ಸಿನಿಮಾ ಕಾಶಿನಾಥ್ ಕಾಶಿನಾಥ್ಗೆ ಬೈದೇ ಇರೋರೇ ಇಲ್ಲ ಬೈದ್ರೆ ಬೈರಿಲಿ ಬಿಡ್ರಿ ಉಗುಳಿದ್ರೆ ಉಗಿಸ್ಕೊಂಡು ಹೋಗ್ತೀನಿ ನಾನು ಅಂತ ಅವ್ರ ಪರ್ಸನಾಲಿಟಿನೂ ಹಾಗೆ ಇತ್ತು ಸೊ ಅವ್ರ ಭಾಷೆನೂ ಹಾಗೆ ಇತ್ತು ಏನ್ ಮಾಡಕಾಗುತ್ತೆ ಬೈದ್ರೆ ಬೈಲಿ ಬಿಡಿ ಉಗಿದ್ರೆ ಉಗಿಲಿ ಬಿಡಿ ಅಂತ ಹೊರಗಡೆ ಬಂದ್ರು ಅನುಭವ ಪಿಕ್ಚರು ಅವರು ದುಡ್ಡು ಎಣಿಸ್ಲಾರ್ದಷ್ಟು ಗಳಿಸಿದ್ರು ಹೆಸರು ಅಷ್ಟೇ ದೊಡ್ಡದ್ ಮಾಡಿದ್ರು ಅದಕ್ಕೆ ಸಿನಿಮಾ ತೆಗಿಯೋರ್ಗೆ ತಾಳ್ಮೆ ಇರ್ಬೇಕು ದುಡ್ಡು ಹಾಕ್ತಾ ಇರೋರಿಗೆ ತಾಳ್ಮೆ ಇರಬೇಕು ಆಮೇಲೆ ಹೀರೋ ಪಾತ್ರ ಮಾಡೋರಿಗೆ ನಾನು ಸಾಧನೆ ಮಾಡಬೇಕು ನಾನು ಸಾಧಿಸ್ಬೇಕು ಅನ್ನೋ ಛಲ ಇದ್ರೆ ಮಾತ್ರ ಆ ನಟರಾಜ ಅವ್ರು ಒಲಿತಾನೆ ಆ ನಟರಾಜ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಏನೋ ನಾವು ಹೀರೋ ಆಗಿದ್ದಂತ ಕೂದ್ಲಿಂಗ್ ಮಾಡ್ಕೊಂಡು ಹಿಂಗೆಲ್ಲ ಮಾಡ್ಕೊಂಡು ಬಟ್ರೆ ಅವ್ರು ಹೀರೋ ಆಗೋದಿಲ್ಲ ಅವ್ರು ದೊಡ್ಡ ಜೀರೋ ಆಗ್ತಾರೆ ಅದಕ್ಕೆ ನಾನು ಹೇಳೋದು ಯಾವತ್ತು ನಮ್ಮ ಸುಧೀರ್ ಅವರು ಮುನ್ನೂರ ಎಂಬತ್ತಾರು ಸಿನಿಮಾದಲ್ಲಿ ಮಾಡಿದ್ದಾರೆ ಒಂದ್ ದಿವಸನೂ ಹೋಗಿ ನನ್ಗೆ ಯಾರು ಹೀರೋ ಅಂತ ಅನ್ನೋದೇ ಇಲ್ಲ ನೋಡಿ ಆ ಹುಡುಗಿ ನೋಡ್ತಾಳೆ ಹೆದರಿ ಹುಡುಗ್ತಾಳೆ ಆ ಹೆಂಗ್ ನೋಡ್ತಾಳೆ ನೀನೊಬ್ಬಳೆ ನೋಡಿ ಯಾರು ನೋಡೋದೇ ಇಲ್ಲ ಅಂತ ಹೇಳ್ತದ್ರು ನಾನು ಇಷ್ಟು ಸುಂದರ ಇದ್ದೀನಿ ನನಗಿಷ್ಟು ಪರ್ಸನಾಲಿಟಿ ಇದೆ ನನ್ಗಿಷ್ಟು ಒಳ್ಳೆ ಕಲಾವಿದ ಇದ್ದೀನಿ ಯಾರು ನನ್ನ ಮಾತಾಡ್ಸಲ್ಲ ಅಂತ ಫೀಲ್ ಮಾಡ್ತಿದ್ರು ಅವರು ಮನೆಗೆ ಬಂದಾಗ ಯಾಕಂದ್ರೆ ಅವ್ರು ಮಾಡ್ತಿದ್ದೆ ಬರೀ ರೇಪಿಂಗ್ ಸೀನು ಆಮೇಲೆ ಹೊಡೆತ ತಿನ್ನೋ ಸೀನು ಜೈಲಿಗೆ ಹೋಗೋದು ನಾಯಿ ಸೈ ಅವನ ಬಿಟ್ಟಿಲ್ಲ ಅದು ಸಹಿತ ಕಚ್ಚಿ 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 ತಿಂದಿದೆ ಸೊ ಹಾಗೆ ಆ ಅಭಿನಯ ಮಾಡಿದ್ದಕ್ಕೆ ಇವತ್ತು ಖಳನಾಯಕ ಸುಧೀರ್ ಅಂತ ಹೆಸರು ಮಾಡಕ್ಕಾಯ್ತು ಇಲ್ಲಾದ್ರೆ ಮಾಡಕ್ಕಾಗ್ತಿಲ್ಲ ಕಲೆ ಅನ್ನೋದು ಬಹಳ ದೊಡ್ಡ ಸಮುದ್ರ ಆ ಸಮುದ್ರದಲ್ಲಿ ನಾವು ಸಾಸಬೇಕಾಡು ಸೊ ಕಾಳನ್ನ ಹುಡುಕ್ಬೇಕು ಹುಡುಕ್ಬೇಕು ಅಂದರೆ ಭಾರಿ ಕಷ್ಟ ಇದೆ ಬಂಗಾರದ ಮನುಷ್ಯ ಪಿಚ್ಚರು ಇಷ್ಟೊಂದು ಚೆನ್ನಾಗಿ ಓಡ್ತಲ್ಲ ರೀ ಅಂತ ಅಂತೇಳಿ ಉಪೇಂದ್ರ ಅವರು ಒಂದ್ಸರಿ ಅವ್ರನ್ನ ಕೇಳಿದ್ರಂತೆ ಅಣ್ಣ ಬಂಗಾರದ ಮನುಷ್ಯ ಇನ್ನೂ ಟಿಕೆಟ್ ಹೋಗ್ತಾ ಇದೆಯಲ್ಲ ವರ್ಷಾರ್ ಗಟ್ಟಲೆ ಓಡಿದ್ರೆ ಇದಕ್ಕೆ ಡಿಮ್ಯಾಂಡ್ ತುಂಬ ಇದೆ ಅಂದರೆ ಅಯ್ಯೋ ನಾವೆಲ್ಲ ಅಲ್ಲಿ ಹೊಟ್ಟೆ ಮಾಡಿ ಕೆಲಸ ಮಾಡಿದ್ದೀವಪ್ಪ ಅಲ್ಲಿ ಒಂದು ಸಭೆ ಸೀನಿತ್ತು ಒಂದು ಮನೆ ಒಂದು ಸೀನ್ ತೆಗೀತಾರೆ ಆ ಸೀನಲ್ಲಿ ಒಂದು ಹುಡುಗ ಅಲ್ಲಿಂದ ಅಲ್ಲಿ ಓಡೋಗಿದ್ದಾನೆ ಆ ಸೀನ್ ಅಲ್ಲಿ ಕರೆಕ್ಟ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ ಒಂದ್ ಸಣ್ಣ ಹುಡುಗ ಕಾಕಿ ಚಡ್ಡಿ ಹಾಕೊಂಡು ಅವ್ನಿಗೆ ಏ ಸರಿ ಸರಿ ಅಂದಿರಬೇಕು ಅಲ್ಲಿಂದ ಅಲ್ಲಿ ಓಡೋಗಿದ್ದಾನೆ ಅವನ ಅದೃಷ್ಟದಿಂದ ನಮಗೆ ಅದೃಷ್ಟ ಯಾಕೆ ಬಂದಿರಬಾರ್ದು ಅಂತ ರಾಜ್ಕುಮಾರ್ ಅವ್ರು ಹೇಳಿರೋ ಮಾತಿದ್ರು ಅಲ್ಲಿಗೆ ಯೋಚನೆ ಮಾಡಿ ನನ್ನ ಅದೃಷ್ಟ ಭಾರತೀಯವ್ರ ಅವರ ಅದೃಷ್ಟ ಎಂ ಪಿ ಶಂಕರನವರ ಅದೃಷ್ಟ ಅನ್ಲಿಲ್ಲ ಅವರು ಆ ಓಡೋಗಿದ್ದಾನೆಲ್ಲ ಅವರ ಅದೃಷ್ಟ ನಮಗ್ ಬಂದಿದೆ ಅಷ್ಟು ನಯಾ ವಿನಯ ಒಂದು ಹೀರೋ ಆದವ್ರಿಗೆ ಆ ನಯ ವಿನಯ ಬರಬೇಕು ಆ ಸಾಧನೆ ಬರಬೇಕು ಅವಾಗ ಮಾತ್ರ ಅವರು ಹೀರೋ ಆಗಕ್ಕೆ ಸಾಧ್ಯ ಅಮ್ಮ ಇವತ್ತು ಕಷ್ಟಪಟ್ಟು ದುಡ್ಡು ಹಾಕಿದ್ದಾರೆ ಈ ಕರಳು ಏನನ್ನತ್ತೆ ಗೊತ್ತಾ ಒಬ್ಬನು ಹೆಂಡತಿನ ಕಾಯಿಲೆ ಇದೆ ಅಂತ ವಾಸಿ ಮಾಡೋದಿಕ್ಕೆ ಕರುಳು ಕರಳು ಬಾ ಅಂತ ಹೇಳಿದಾಗ ಅವನು ಅವ್ರ ಅಮ್ಮನ್ ಕತ್ತು ಇದು ಹೊಟ್ಟೆ ಕೊಯ್ದು ಕರಳೆಲ್ಲಾ ತಗೊಂಡೋಗ್ತಾ ಇದ್ದ ಓಡಿ ಓಡಿ ಹೋಗ್ಬೇಕಾರೆ ದಬಲ್ ಅಂತ ಬಿದ್ದ್ಬಿಟ್ಟ ಅವಾಗ ಅಯ್ಯೋ ಗಾಯ ಆಯ್ತಲ್ಲ ಅಂತ ಹೇಳ್ಬೇಕಾರೆ ಆ ಕರುಳು ಹೇಳ್ತಂತೆ ಮಗನೇ ನಿಧಾನಕ್ಕೆ ಹೋಗೋದು ನಿಮಗೇನೂ ಒಂಚೂರು ನೋವು ಆಗದೆ ಈ ಕರುಳು ಬಹಳ ಅಡ್ತೈತಿ ಅದಕ್ಕೆ ನಿಧಾನಕ್ಕೆ ಹೋಗಪ್ಪ ಅಂತ ಹೇಳ್ತಂತೆ ಆ ತಾಯಿ ಕರುಳು ಅಷ್ಟು ದೊಡ್ಡ ಕರುಳು ಅದು ಇವತ್ತು ತ್ಯಾಗ ಮಾಡಿ ಆ ಮಗನಿಗೆ ಮುಂದೆ ಬರಲಿ ಅವನು ಜಯಿಸ್ಲಿ ಅಂತ ಹೇಳಿ ತನ್ನ ಮೂವತ್ತೈದು ವರ್ಷ ಸೇ ಸೇವೆಗೆ ಶಿಕ್ಷಕಿಯಾಗಿ ಸೇವೆ ಮಾಡಿರೋ ದುಡ್ಡೆಲ್ಲ ಅವನಿಗೆ ಕೊಟ್ಟಿದ್ದಾಳೆ ದಾರಿ ಇರ್ತಿದ್ದಾಳೆ ರಕ್ತ ಸುರಿಸಿದ್ದಾಳೆ ಆಕೆಗೆ ಒಂದು ಜಯ ಆಗಲಿ ಆಕೆ ಫೋಟೋ ಇಟ್ಟು ಅವನು ಪೂಜೆ ಮಾಡಿದ್ರೆ ಅವ್ನು ನಿಜವಾಗ್ಲೂ ದೊಡ್ಡ ಹೀರೋ ಆಗ್ತಾನೆ ಮನಸ್ಸಲ್ಲಿ ಇಟ್ಕೊಳ್ಬೇಕು ಇವತ್ತು ಅವರು ಇರೋದಿಲ್ಲ ನಾನು ಇರೋದಿಲ್ಲ ಆದರೆ ನೀನಿರ್ತೀಯ ನೀನು ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ನೀನು ಅದನ್ನು ಬೆಳೆಸ್ಕೊಂಡು ಹೋಗ್ಬೇಕು ಮತ್ತೆ ಮಾನಸ ಅವ್ರ ತಂದೆ ತಾಯಿ ಎಲ್ಲ ನಾವು ಅವ್ರ ಜೊತೆ ಕಲಾವಿದರು ಅವ್ರ ಜೊತೆಯಲ್ಲೇ ಪಾತ್ರ ಮಾಡೋದು ಅವ್ರ ಜೊತೆ ನಾನು ಕಾಮಿಡಿ ಹೀರೋಯಿನ್ ಅಲ್ಲ ನಾನು ಹೀರೋಯಿನ್ನೇ ಕಾಮಿಡಿ ಆರ್ಟಿಸ್ಟ್ ಅಲ್ಲ ಅದಕ್ಕೆ ಇವ್ರ ತಂದೆ ಹೇಳೋದು ಅಕ್ಕ ನಿನ್ನ ಜೊತೆ ಒಂದು ಪಾರ್ಟ್ ಮಾಡಬೇಕು ಯಾವುದು ಮೆಲ್ಲಗಿ ನಡಿ ಮೆಲ್ಲಗೇ ಈ ಓಡದಿರು ಚಿನ್ನ ಅಂತ ಹಾಡು ಹಾಡಿ ನಿನ್ನ ಜೊತೆ ಡ್ಯಾನ್ಸ್ ಮಾಡಬೇಕು ಏ ನಾನು ಅದ ಆ ಹಾಡು ಡ್ಯಾನ್ಸರ್ ಅಲ್ಲಪ್ಪ ಹಿಂದಿಂದು ನಿನ್ನನ್ನು ಮರೆತು ಬದುಕಿರಲ್ಲ ರೀ ತಾ ಹಾಗಿರೋ ಇನ್ನುವಂತ ಹೇಳೋದು ಇವ್ರ ತಂದೆಗೆ ಅಷ್ಟು ನಾವು ನಮಗೆ ಬಾಂಧವ್ಯ ಇದೆ ಮತ್ತು ಪ್ರಶಾಂತು ಸಾಗರ್ ಅಂತಿದ್ದಾನೆಲ್ಲ ಅವ್ರ ತಂದೆ ಅವ್ರ ತಾಯಿ ಎಲ್ಲ ನಮ್ಮ ಕಂಪ್ನಿಯಲ್ಲೇ ಒಂದು ಇಪ್ಪತ್ತೈದು ವರ್ಷ ಅವ್ರ ಚಿಕ್ಕಪ್ಪ ಅವ್ರ ಚಿಕ್ಕಮ್ಮ ಎಲ್ಲ ಅವ್ರ ಅಜ್ಜ ಅವ್ರ ಅಜ್ಜಿ ಅವರ ಅಜ್ಜಿನೂ ನಮ್ಮ ಕಂಪ್ನಿಯಲ್ಲೇ ತೀರ್ಕೊಂಡ್ರು ಅವ್ರಿಗೂ ಬ್ರಾಹ್ಮಣರ ಸಂಸ್ಕಾರ ಮಾಡಿದ್ವಿ ಅವರ ಅಜ್ಜಾನು ನಮ್ಮ ಥಿಯೇಟ್ರಲ್ಲೇ ತೀರ್ಕೊಂಡ್ರು ಅವ್ರಿಗೂ ಬ್ರಾಹ್ಮಣರ ಸಂಸ್ ಅವ್ರ ಯಾವ ಕ್ಯಾಸ್ಟ್ ಇರುತ್ತೆ ಆ ಸಂಸ್ಕಾರ ಗಂಧದ ಕಟ್ಕೆತ್ತ ಕೇಳ್ವಿ ಇಲ್ಲೇ ಇದ್ದಾರೆ ಅವರು ಸಂಸ್ಕಾರ ಮಾಡಿದ್ವಿ ಇವ್ರ ಮಕ್ಕಳನ್ನೆಲ್ಲ ಬೆಳೆಸಿದ್ವಿ ಇವ್ರ ತಂದೆ ಕೂಡ ನಮ್ಮ ಥಿಯೇಟ್ರಲ್ಲೇ ಇದಾದ್ರು ಇವ್ರ ತಾಯಿ ಇನ್ನೂ ಇದ್ದಾರೆ ತುಂಬ ಸುಂದರಿ ಅವ್ರ ತಾಯಿ ಪುಷ್ಪ ಅಂತ ಹೇಳಿ ಅವು ಇವರೆಲ್ಲ ನಮ್ಮ ಮಕ್ಕಳಾಗಿ ಬೆಳೆದವ್ರು ಈಗ ಪ್ರಶಾಂತ ಈ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಾ ಇದ್ದಾನಂದ್ರೆ ನನಗೆ ಭಾರಿ ಹೆಮ್ಮೆ ಆಗುತ್ತೆ ಎಲ್ಲೋ ಒಂದು ಸಣ್ಣ ಇರುವೆ ಕೂಡ ಒಂದು ಕೆಲಸಕ್ಕೆ ಬರುತ್ತೆ ಅನ್ನೋದಕ್ಕೆ ಈ ಹುಡುಗರೆಲ್ಲ ಕಾರಣ ಇವರಿಗೆಲ್ಲ ರಾಘವೇಂದ್ರ ಸ್ವಾಮಿ ಶಕ್ತಿ ಕೊಡ್ಲಿ ಬುದ್ಧಿ ಕೊಡ್ಲಿ ಮುಂದೆ ಹೋಗೋ ಒಂದು ಚೈತನ್ಯ ಕೊಡ್ಲಿ ಅಂತ ಕೇಳ್ಕೊಳ್ತೀನಿ ಸಿನಿಮಾ ಯಾಕೆ ಬರಲ್ಲ ಥಿಯೇಟರ್ ಜನ ಅಂತ ಹೇಳ್ತಾರಲ್ಲ ಮನೋರಂಜನೆ ಮನೆಯಲ್ಲೇ ಬಂದು ಕೂತಿದೆ ಮ ಸಿನಿಮಾ ರೀ ಬರ್ತಾರೆ ಒಂದು ಟಿವಿಯಿಂದ ಹಿಂಗೆ ನೋಡಿದ್ರೆ ಸಾಕು ಮೊಬೈಲಲ್ಲಿ ಎಲ್ಲ ಹುಡುಗರು ಆ ಸಿನಿಮಾ ಬಂದೇತ್ ನಾವು ನೋಡೇವಿ ಆ ಈ ಹಾಡು ಬಂದೇತ್ ನಾವು ನೋಡೇವೆ ಅಂತಾರೆ ಅನ್ನುವಾಗ ಥಿಯೇಟ್ರಿಗೆ ಹೆಂಗ್ ಹೋಗ್ತಾರೆ ಅದಕ್ಕೆ ಮೊಬೈಲ್ಗಳನ್ನ ಸಿನಿಮಾಕ್ಕೆ ತರೋದನ್ನ ಬಿಡಿಸ್ಬೇಕು ಅವಾಗ ಭಾನುವಾರ ಶನಿವಾರ ಗಂಡ ಹೆಂಡತಿ ಮಕ್ಕಳು ಬಂದು ಥಿಯೇಟ್ರಲ್ಲಿ ಕೂತ್ಕೊಂಡು ಸಂತೋಷವಾಗಿ ಸಿನಿಮಾ ನೋಡ್ತಾರೆ ಆ ಪ್ರಯತ್ನ ಮಾಡಬೇಕು ಇದು ನಾವು ನೀವು ಮಾಧ್ಯಮದವರು ಮಾಡೋದಲ್ಲ ಇದು ಮಿನಿಸ್ಟರ್ಗಳೇ ಮಾಡಬೇಕು ಮೊಬೈಲಲ್ಲಿ ಎಲ್ಲ ಸಿನಿಮಾನ ಹಾಡನ್ನ ಬರೋದಕ್ಕಿಂತ ಮುಂಚೆ ಅದನ್ನ ಬರ್ಲಾರ್ದಂಗೆ ಏನಾದರೂ ಮಾಡಿದ್ರೆ ಮಾತ್ರ ಕಲಾವಿದ್ರಿ ಇವತ್ತು ಉಳಿತಾರೆ ಇಲ್ಲಾದ್ರೆ ಉಳಿಯಕ್ಕೆ ಸಾಧ್ಯನೇ ಇಲ್ಲ ಆ ಪ್ರಯತ್ನದಲ್ಲಿ ಏನಾದ್ರು ಮಾಡಬೇಕು ಮಾಧ್ಯಮದವ್ರು ಎಷ್ಟು ಹೇಳ್ತಾರೆ ಎಷ್ಟು ದಿವ್ಸ ಹೇಳ್ತಾರೆ ಆ ಈ ಸಿನಿಮಾ ಚೆನ್ನಾಗಿದೆ ಇದ್ ಆಗಿದೆ ಇದ್ ಹೀಗಿದೆ ಅಂತಾರೆ ಮೂರು ದಿವ್ಸ ಹೇಳ್ತಾರೆ ನಾಲ್ಕನೇ ದಿವಸ ಅವ್ರಿಗೆ ಇನ್ನೊಂದು ಪಿಕ್ಚರ್ ವಿಷಯ ಇರುತ್ತಲ್ಲ ಹೇಳಲಿಕ್ಕೆ ಅದಕ್ಕೆ ಮನೋರಂಜನೆ ಮನೆಗೆ ಬರೋದನ್ನ ಬೆಳೆಸಿ ಚಿತ್ರರಂಗಕ್ಕೆ ಬರಬೇಕು ಏನ್ ಚಿತ್ರ ಮಂದಿರ ಅಂತ ಹೇಳಿದ್ರಲ್ಲ ಆ ಮಂದಿರಕ್ಕೆ ಬಂದು ತಲೆಬಾಗಿ ನೋಡ್ಬೇಕು ಆ ಸಿನಿಮಾನ ಹಾಗೆ ಮಾಡೋ ಪ್ರಯತ್ನನ ಎಲ್ಲ ನಾವು ಚಿತ್ರರಂಗದವರು ಮಾಧ್ಯಮದವರು ಮುಖ್ಯಮಂತ್ರಿಗಳು ಆ ಮುಖ್ಯಮಂತ್ರಿಗೆ ಕಲೆ ಬಗ್ಗೆ ಗೊತ್ತಿರಬೇಕು ಕಲಾವಿದರನ್ನ ಪೂಜಿಸೋದ್ ಗೊತ್ತಿರಬೇಕು ಅಂದರೆ ಮಾತ್ರ ಕಿವಿಗೆ ಹೋಗುತ್ತೆ ಇಲ್ಲಾದ್ರೆ ಹೋಗೋದಿಲ್ಲ ಅವ್ರು ನಿಂತು ತುಂಬ ನಿದ್ದೆ ಮಾಡ್ತಾ ಇದ್ದಾರೆ ಅಷ್ಟೇ ರಾತ್ ಗಯ ಬಾತ್ಗಯ ಹಾಗಾಗತ್ತೆ ಹಾಗಾಗಬಾರ್ದು ಚಿತ್ರರಂಗ ತುಂಬಾ ನೊಂದಿದೆ ಆಮೇಲೆ ಕೆಳಮಟ್ಟಕ್ಕೆ ಹೋಗಿದೆ ಅದನ್ನ ಹಬ್ಬಿಸ್ಬೇಕು ಅಂದ್ರೆ ಈಗ ನನ್ಗೆ ಗೊತ್ತಿರೋ ನನ್ನ ಸ್ವಂತ ಬುದ್ಧಿಯಿಂದ ಮಿನಿಸ್ಟರ್ಗಳಿಗೆ ಮಾತ್ರ ಸಾಧ್ಯ ಇಲ್ಲಾದ್ರೆ ಒಬ್ಬ ದೊಡ್ಡ ಕಲಾವಿದ ದೊಡ್ಡ ಕಲಾವಿದನ ಹಾಕೊಂಡ್ರು ಒಂದ್ಸರಿ ಡಮ್ ಅನ್ನತ್ತೆ ಏನ್ ರಾಜ್ಕುಮಾರ್ ಅವ್ರು ಮಾಡಕ್ ಸಾಧ್ಯ ಬಂದು ಇಲ್ಲ ಅದಕ್ಕೆ ನಮ್ಮ ಪ್ರಯತ್ನ ನಾವು ಮಾಡ್ರಿ ಆ ಕಲಾದೇವಿ ನಮ್ಗೆಲ್ಲ ಒಲೀರಿ ಇದು ದೊಡ್ಡ ಸಮುದ್ರದಲ್ಲಿ ಇದೀವಿ ನಾವೆಲ್ಲ ಸೊ ನಮ್ಮನ್ನ ರಕ್ಷಿಸ್ಲಿ ಆ ನಟರಾಜ ಅಂತ ಹೇಳ್ಕೊಂಡು ನಿಮಗೆ ಅಮ್ಮ ಇನ್ನೊಂದ್ಸರಿ ಮಗನಿಗೋಸ್ಕರ ತ್ಯಾಗ ಮಾಡ್ತಿರೋ ತಾಯಿಗೆ ತಕ್ಕ ಮಗ ಆಗ್ಬೇಕಪ್ಪ ನೀನು ಅಂತ ಹೇಳ್ತಾ